ನಮಸ್ಕಾರ ವೀಕ್ಷಕರೇ, ಸತತ ಮೂರನೇ ಬಾರಿ NDA ಅಧಿಕಾರದಲ್ಲಿದೆ. ಭಾರತದ ಹಳೆಯ ಹಾಗೂ ಅತ್ಯಂತ ದೊಡ್ಡ ಪಕ್ಷ ಎನಿಸಿಕೊಂಡಿದ್ದ ಕಾಂಗ್ರೆಸ್ ವಿಪಕ್ಷದಲ್ಲಿ ಕೂತಿದೆ. ರಾಹುಲ್ ನೇತೃತ್ವ ನೋಡ್ತಾ ಇದ್ರೆ ಮುಂದಿನ ಬಾರಿಯೂ UPA ಅಥವಾ ಇಂಡಿ ಒಕ್ಕೂಟ ಅಧಿಕಾರಕ್ಕೆ ಬರೋದು ಬಹಳ ಕಷ್ಟ ಅನ್ನೋದನ್ನ ಜನರು ಹೇಳ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಆಗಾಗ UPA versus NDA ಚರ್ಚೆಗಳು ಮುನ್ನೆಲೆಗೆ ಬರ್ತಾ ಇರುತ್ತವೆ. ಯಾರ ಅಧಿಕಾರದಲ್ಲಿ ದೇಶ ಹೇಗಿತ್ತು, ಈಗ ಹೇಗಿದೆ ಅಂತ. ಕಾಂಗ್ರೆಸ್ ಬೆಂಬಲಿಗರು ತಮ್ಮ ಪಕ್ಷವನ್ನ ಹಾಡಿ ಹೊಗಳಿದ್ರೆ ಬಿಜೆಪಿ ಬೆಂಬಲಿಗರು ಕೂಡ ತಮ್ಮ ಪಕ್ಷವನ್ನ ಹಾಡಿ ಹೊಗಳೋದು ಕಾಮನ್. ಜನಸಾಮಾನ್ಯರಿಗೆ ಇದರಿಂದ ಏನಪ್ಪಾ ಉಪಯೋಗ ಅನ್ನೋ ಪ್ರಶ್ನೆ ಹುಟ್ಟೋದು ಸಹಜ. ಆದ್ರೆ ಎರಡೂ ಅವಧಿಯಲ್ಲಿ ಜನಸಾಮಾನ್ಯರ ಜೀವನದಲ್ಲಿ ಆದ ಬದಲಾವಣೆ ಎಂತದ್ದು ಅನ್ನೋ ಚರ್ಚೆ ಆಗ್ತಾ ಇದೆ. ಒಂದಷ್ಟು ಡೇಟಾಗಳನ್ನ ಜನರು ಹಂಚಿಕೊಳ್ತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇವತ್ತು ಬಿಜೆಪಿ ಟಾಪ್ ನಲ್ಲಿದೆ. ಒಂದು ಕಾಲದಲ್ಲಿ 2 ಸೀಟ್ಗೆ ಸೀಮಿತವಾಗಿದ್ದ ಪಕ್ಷ ಇವತ್ತು ಎಷ್ಟೋ ರಾಜ್ಯಗಳನ್ನ ಭದ್ರಕೋಟೆ ಮಾಡಿಕೊಳ್ತಾ ಇದೆ. ಇಡೀ ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಕಾರ್ಯಕರ್ತ ಬಲ ಇರೋ ಪಕ್ಷ ಅನ್ನೋ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿದೆ. ಹೀಗೆ ಹೇಳ್ತಾ ಹೋದ್ರೆ ಬಿಜೆಪಿ ಬಗ್ಗೆ ಅದರ ಬೆಂಬಲಿಗರು ಹಾಗೂ ಕಾರ್ಯಕರ್ತರು ಹೆಮ್ಮೆಯಿಂದ ನೂರಾರು ವಿಚಾರಗಳನ್ನ ಹೇಳ್ಕೊಳ್ತಾರೆ. ಆದ್ರೆ ಒಂದು ಕಾಲದಲ್ಲಿ ಕಾಂಗ್ರೆಸ್ ಕೂಡ ಇಷ್ಟೇ ಸುದೀರ್ಘವಾಗಿ ದೇಶವನ್ನ ಆಳಿತು. ಅದರಲ್ಲೂ ಒಂದೇ ಕುಟುಂಬದ ನಾಯಕರನ್ನ ಭಾರತೀಯ ಪ್ರಜೆಗಳು ಮತ್ತೆ ಮತ್ತೆ ಬಹುಮತದಿಂದ ಆರಿಸಿ ಗದ್ದುಗೆಯ ಮೇಲೆ ಕೂರಿಸ್ತಾ ಇದ್ರು ಅನ್ನೋದನ್ನು ಕೂಡ ಇಲ್ಲಿ ಒಪ್ಪಲೇಬೇಕಾಗುತ್ತೆ. ಇವತ್ತು ಒಂದು ಪಕ್ಷ ಸೋತು ಮೂಲೆ ಸೇರಿದೆ ಅಂದ್ರೆ ಜನರು ತಿರಸ್ಕರಿಸಿದ್ದಾರೆ ಅನ್ಬೋದೇನೋ. ಆದ್ರೆ ಒಂದು ಕಾಲದಲ್ಲಿ ಅದೇ ಪಕ್ಷ ಡಾಮಿನೇಟ್ ಆಗಿದ್ದಾಗ ಜನರಿಗೆ ಹೇಗೆಲ್ಲ ಫೆಸಿಲಿಟಿ ಇತ್ತು, ನಂತರ ಬದಲಾವಣೆ ಬಯಸಿ ಈಗ ಇನ್ನೊಂದು ದಿಕ್ಕಿಗೆ ನಿಂತಿರೋ ಜನರಿಗೆ ಸಿಕ್ಕಿದ್ದೇನು ಅಂತ ನೋಡ್ತಾ ಹೋದಾಗ ಅಚ್ಚರಿಯ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಮೊದಲನೇದಾಗಿ ಜನರ ಜೀವನದಲ್ಲಿ ಅತ್ಯಂತ ಪ್ರಮುಖ ದಿನಬಳಕೆ ವಸ್ತು ಆಗಿರೋ ಗ್ಯಾಸ್ ಸಿಲಿಂಡರ್. UPA ಅಥವಾ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ ಇದ್ದಾಗ ಗ್ಯಾಸ್ ಕನೆಕ್ಷನ್ ಪಡೆಯೋದು ದೊಡ್ಡ ಸವಾಲಿನ ಕೆಲಸ ಆಗಿತ್ತು. ಒಂದು ಸಲ ಗ್ಯಾಸ್ ಬುಕ್ ಮಾಡಿದ್ರೆ ಅದನ್ನ ಪಡೆಯೋದಕ್ಕೆ 7ರಿಂದ 21 ದಿನಗಳು ಕಾಯೋ ಪರಿಸ್ಥಿತಿ ಉಂಟಾಗಿತ್ತು. ಇಷ್ಟಾದ್ರೂ ಸಿಲಿಂಡರ್ ಪಡೆಯೋದಕ್ಕೆ ದೊಡ್ಡ ಕ್ಯೂ ಸಿಸ್ಟಮ್ ಇರ್ತಾ ಇತ್ತು. ಸಬ್ಸಿಡಿ ಅನ್ನೋ ಕಾನ್ಸೆಪ್ಟ್ ಯಾರಿಗೂ ಗೊತ್ತೇ ಇರಲಿಲ್ಲ. ಆದ್ರೆ ಮೋದಿ ಸರ್ಕಾರದಲ್ಲಿ ಗ್ಯಾಸ್ ಅನ್ನ ಆನ್ಲೈನ್ ಮೂಲಕವೂ ಬುಕ್ ಮಾಡಬಹುದು. ಬುಕ್ ಮಾಡಿದ ಕೆಲವೇ ಗಂಟೆಗಳಲ್ಲಿ ಅಥವಾ ಅಬ್ಬಬ್ಬ ಅಂದ್ರೆ ಮ್ಯಾಕ್ಸಿಮಮ್ 2 ದಿನಗಳಲ್ಲಿ ಗ್ಯಾಸ್ ತಂದು ಕೊಡ್ತಾರೆ. ಉಜ್ವಲ ಯೋಜನೆ ಮೂಲಕ 10 ಕೋಟಿ ಮನೆಗಳಿಗೆ ಉಚಿತ ಗ್ಯಾಸ್ ಕನೆಕ್ಷನ್ ಕಲ್ಪಿಸಲಾಗಿದೆ. ಗ್ಯಾಸ್ಗಾಗಿ ಭಾರತೀಯರು ಕ್ಯೂ ನಿಂತು ದಶಕಗಳೇ ಕಳೆದಿವೆ. ಇನ್ನು ಬೇರೆಯವರಿಗೆ ಹಣ ಕಳಿಸೋದು. UPA ಕಾಲದಲ್ಲಿ ಒಂದು ಚೆಕ್ ಕ್ಲಿಯರ್ ಆಗೋದಕ್ಕೆ ಮಿನಿಮಮ್ 3ರಿಂದ 7 ದಿನಗಳು ಬೇಕಾಗ್ತಾ ಇತ್ತು. ಆಸ್ಪತ್ರೆ ಖರ್ಚು ಅಥವಾ ಇನ್ನಿತರೆ ಎಮರ್ಜೆನ್ಸಿ ಸಂದರ್ಭಗಳಲ್ಲಿ ಬೇರೆಯವರಿಂದ ಹಣ ಸಹಾಯ ಪಡೆಯೋದು ದೊಡ್ಡ ಸವಾಲಿನ ಕೆಲಸ ಆಗಿತ್ತು. ಆದ್ರೆ ಈಗ ಡಿಜಿಟಲ್ ಇಂಡಿಯಾ ಕಾನ್ಸೆಪ್ಟ್ ನಲ್ಲಿ ಬಂದಿರೋ UPI ನಲ್ಲಿ 2ರಿಂದ 5 ಸೆಕೆಂಡ್ ಒಳಗಾಗಿ ಇನ್ನೊಬ್ಬರಿಗೆ ಹಣವನ್ನು ಕಳಿಸಬಹುದು. ಇನ್ನು ಚೆಕ್ ಕ್ಲಿಯರ್ ಆಗೋದಕ್ಕೆ 1ರಿಂದ 2 ದಿನಗಳು ಸಾಕು. ಇನ್ನು ಟ್ರಾನ್ಸ್ಫರ್ ಹಾಗೂ ಟ್ರಾನ್ಸಾಕ್ಷನ್ ಅನ್ನ ಪಾಸ್ಬುಕ್ ಅಲ್ಲಿ ಎಂಟ್ರಿ ಮಾಡಿಸೋದಕ್ಕೂ ಕ್ಯೂ ಸಿಸ್ಟಮ್ ಇರ್ತಾ ಇತ್ತು. ಆದ್ರೆ ಈಗ ನಿಮ್ಮ ಅಕೌಂಟ್ ನಿಂದ ಒಂದೇ ಒಂದು ರೂಪಾಯಿ ಕಟ್ಟಾದ್ರೂ ಕೂಡ ತಕ್ಷಣವೇ SMS ಮೂಲಕ ಅಪ್ಡೇಟ್ ಆಗುತ್ತೆ. ಇನ್ನು ಪಾಸ್ಪೋರ್ಟ್ ಮಾಡಿಸೋದು ಕೂಡ ದೊಡ್ಡ ಹರಸಾಹಸ ಆಗಿತ್ತು. ದೊಡ್ಡ ಕ್ಯೂ, ತತ್ಕಾಲ್ಗೂ ಕೂಡ 30ರಿಂದ 60 ದಿನಗಳ ಕಾಲ ಕಾಯುವಿಕೆ.
ಇದರ ಜೊತೆಗೆ ಅಲ್ಲೂ ಲಂಚದ ಬಗ್ಗೆ ಆರೋಪಗಳು ಇದ್ವು. ಆದರೆ ಈಗ ಆನ್ಲೈನ್ ಅಲ್ಲಿ ಸ್ಲಾಟ್ ಬುಕಿಂಗ್ ಆಪ್ಷನ್ ಇದ್ದು 15ರಿಂದ 20 ದಿನಗಳಲ್ಲಿ ಪಾಸ್ಪೋರ್ಟ್ ಕೈಗೆ ಸಿಗುತ್ತೆ. ಜೊತೆಗೆ ತತ್ಕಾಲ್ಗೆ 1ರಿಂದ 2 ದಿನಗಳು ಮಾತ್ರ ಸಾಕಾಗಿದೆ. ಇನ್ನು ಎಲೆಕ್ಟ್ರಿಸಿಟಿ ಬಿಲ್, UPI ಅವಧಿಯಲ್ಲಿ ಕರೆಂಟ್ ಬಿಲ್ ಕಟ್ಟೋದು ಅಂದ್ರೆ ತಿಂಗಳಿಗೆ ಒಂದು ದಿನ ಬರೋ ಸಂಭ್ರಮಾಚರಣೆಯಂತೆ ಆಗಿತ್ತು. ಕರೆಂಟ್ ಬಿಲ್ ಕಟ್ಟೋ ಸಲುವಾಗಿ ಕೆಇಬಿ ಕಚೇರಿ ಮುಂದೆ ಮಿನಿಮಮ್ ಅರ್ಧ ದಿನ ನಿಲ್ಲೋ ಪರಿಸ್ಥಿತಿ ಇತ್ತು. ಇದರಿಂದ ತಿಂಗಳಿಗೆ ಒಂದು ದಿನ ಆಫೀಸ್ ಕೆಲಸವನ್ನ ಕರೆಂಟ್ ಬಿಲ್ ತಿಂದು ಹಾಕ್ತಾ ಇತ್ತು. ನಂತರದಲ್ಲಿ ವೆಬ್ಸೈಟ್ ಮೂಲಕ ಕರೆಂಟ್ ಕಟ್ಟೋ ಫೆಸಿಲಿಟಿ ಬಂತಾದ್ರೂ ಸದಾ ವೆಬ್ಸೈಟ್ ಕ್ರ್ಯಾಶ್ ಆಗ್ತಾ ಇದ್ದಿದ್ರಿಂದ ಅದು ನಿರೀಕ್ಷಿತ ಮಟ್ಟದಲ್ಲಿ ಸಕ್ಸಸ್ಫುಲ್ ಆಗಿರ್ಲಿಲ್ಲ. ಆದರೆ ಈಗ UPI ಮೂಲಕ ಸೆಕೆಂಡುಗಳಲ್ಲಿ ಬಿಲ್ ಕಟ್ಟಬಹುದು. ಗ್ರಾಮೀಣ ಪ್ರದೇಶಗಳನ್ನು ಸೇರಿ 70%ಕ್ಕೂ ಅಧಿಕ ಜನರು ಆನ್ಲೈನ್ ಮೂಲಕವೇ ಬಿಲ್ ಪಾವತಿಸ್ತಾ ಇದ್ದಾರೆ. ಇನ್ನು ನೀರಿನ ವ್ಯವಸ್ಥೆ, ಈ ಡಿಜಿಟಲೀಕರಣಕ್ಕಿಂತ ಹೆಚ್ಚಾಗಿ ನೀರಿನ ವ್ಯವಸ್ಥೆ UPAಗೆ ಹೆಚ್ಚಿನ ಮುಖಭಂಗವನ್ನ ತರಿಸ್ತಾ ಇದೆ. ಯಾಕಂದ್ರೆ ಟೆಕ್ನಾಲಜಿ ಆಗಿಗಿಂತ ಈಗ ಬೆಳೆದಿರೋದ್ರಿಂದ ಮೋದಿ ಸರ್ಕಾರದಲ್ಲಿ UPI ಮಾಡಿದ್ರು ಅಂತ ಹೇಳಿ ಬಿಡ್ಬೋದು. ಆದ್ರೆ ನೀರಿನ ಸಮಸ್ಯೆಯನ್ನ ಅಷ್ಟು ಈಸಿಯಾಗಿ ತಳ್ಳಿ ಹಾಕೋದಕ್ಕೆ ಸಾಧ್ಯವಿಲ್ಲ. ಆ ಅವಧಿಯಲ್ಲಿ ಮನೆಗೆ ಅಗತ್ಯ ನೀರಿಗಾಗಿ ಕೊಡಪಾನ ಹಿಡಿದು ಟ್ಯಾಂಕರ್ ಬಳಿಗೆ ಓಡಬೇಕಿತ್ತು. ಅಲ್ಲಿ ಜನ ಜನರ ನಡುವೆ ಜಗಳ, ವಾಟರ್ ಟ್ಯಾಂಕ್ ಮಾಫಿಯಾ, ಗಂಟೆಗಟ್ಟಲೆ ಕ್ಯೂ ನಿಂತು ನೀರು ಪಡೆಯೋ ಕರ್ಮ. 2014ರ ಅಂತ್ಯದವರೆಗೆ ಕೇವಲ 30% ಗ್ರಾಮೀಣ ಪ್ರದೇಶಗಳಲ್ಲಿ ಮಾತ್ರ ನಲ್ಲಿ ನೀರಿನ ವ್ಯವಸ್ಥೆ ಇತ್ತು. ಆದರೆ NDA ಸರ್ಕಾರದ ಜಲಜೀವನ್ ಮಿಷನ್ನಲ್ಲಿ ಬರೋಬ್ಬರಿ 80% ಪ್ರದೇಶಗಳಿಗೆ ನೀರಿನ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಶುದ್ಧ ನೀರು ಜನರ ಮನೆಯ ನಲ್ಲಿಗಳಲ್ಲೇ ಬರ್ತಾ ಇದೆ. ಕೇವಲ 11 ವರ್ಷದಲ್ಲಿ ಇಷ್ಟು ದೊಡ್ಡ ಬದಲಾವಣೆ ಆಗಿರೋದು ನಿಜಕ್ಕೂ ಶ್ಲಾಘನೀಯ ಅಂತ ಅನ್ನಿಸ್ಕೊಳ್ತಾ ಇದೆ. ಆದ್ರೆ ಇನ್ನೂ ಕೂಡ ಕೆಲ ರಾಜ್ಯ ಹಾಗೂ ಜಿಲ್ಲೆಗಳಲ್ಲಿ ನೀರಿನ ಸಮಸ್ಯೆ ಇದ್ದು ಅಲ್ಲಿನ ಪ್ರಾದೇಶಿಕ ನಾಯಕರ ಸಹಕಾರ ಹಾಗೂ ಆಸಕ್ತಿ ಅಗತ್ಯ ಇದೆ ಅಂತ ಜನರೇ ಹೇಳ್ತಾ ಇದ್ದಾರೆ. ಇನ್ನು ರಸ್ತೆ ಸಂಪರ್ಕ, ರಸ್ತೆಗಳು ಅಭಿವೃದ್ಧಿ ಆದ್ರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಮೋಹನದಾಸ್ ಕರಮಚಂದ್ ಗಾಂಧಿ ಹೇಳಿದ್ರು. ಆದ್ರೆ ಅವರದ್ದೇ ಸರ್ನೇಮ್ ಹಾಗೂ ಆದರ್ಶಗಳನ್ನ ಇಟ್ಕೊಂಡು ಆಡಳಿತಕ್ಕೆ ಬಂದವರು ಮಾತ್ರ ಇದನ್ನ ಮರೆತೇ ಬಿಟ್ಟಿದ್ರು ಅಂತ ಜನರೇ ಹೇಳ್ತಾ ಇದ್ದಾರೆ. UPA ಅವಧಿಯಾದ್ಯಂತ ದೇಶದ 70ರಿಂದ 75% ಗ್ರಾಮೀಣ ಪ್ರದೇಶಗಳಿಗೆ ಸರಿಯಾದ ರಸ್ತೆ ಸಂಪರ್ಕ ಇರಲೇ ಇಲ್ಲ. ಆದರೆ ಈಗ NDA ರಸ್ತೆಗಳ ಅಭಿವೃದ್ಧಿಗೆ ಆದ್ಯತೆಯನ್ನ ನೀಡ್ತಾ ಇದೆ. ಪ್ರತಿ ಹಳ್ಳಿ ಹಳ್ಳಿಯನ್ನು ಸಂಪರ್ಕಿಸೋದಕ್ಕೆ ಆದ್ಯತೆ ಕೊಡ್ತಾ ಇದೆ. ಇಡೀ ದೇಶದ ಎಲ್ಲಾ ಊರು, ಕೇರಿ, ಹಳ್ಳಿಗಳಿಗೂ ಒಳ್ಳೆ ರಸ್ತೆ ಆಗಿದೆಯಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಆದ್ರೆ ಆಗ್ತಾ ಇದೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳಿವೆ. ಹಾಗೆ ನಿತಿನ್ ಗಡ್ಕರಿ ಅವರ ಅವಧಿಯಲ್ಲಿ ಸಾಕಷ್ಟು ಹೈವೇಗಳು, ಸೇತುವೆಗಳು ಹಾಗೂ ಎಕ್ಸ್ಪ್ರೆಸ್ ವೇಗಳು ತಲೆ ಎತ್ತಿರೋದಕ್ಕೆ ನೂರಾರು ಸಾಕ್ಷಿಗಳಿವೆ. ಸಂಪರ್ಕ ಕಾಣದ ಎಷ್ಟೋ ಹಳ್ಳಿ ಪ್ರದೇಶಗಳಲ್ಲಿ ಇಂದು ರಸ್ತೆ ಆಗಿರೋದು ಕೂಡ ಜನರ ಕಣ್ಣಿಗೆ ಬದಲಾವಣೆ ಗೋಚರಿಸುವಂತೆ ಮಾಡ್ತಾ ಇದೆ. ಇನ್ನು ಜನಸಾಮಾನ್ಯರ ಹಂತದಿಂದ ಸ್ವಲ್ಪ ಮುಂದಕ್ಕೆ ಅಂದ್ರೆ ದೇಶದ ಭದ್ರತೆ ವಿಚಾರದಲ್ಲಿ ಭಾರತದ ಬದಲಾವಣೆಯನ್ನ ನೋಡ್ತಾ ಹೋದ್ರೂ ಒಂದಷ್ಟು ಗಮನಾರ್ಹ ವಿಚಾರಗಳು ಸಿಗ್ತಾ ಹೋಗುತ್ತವೆ. UPA ಅವಧಿಯಲ್ಲಿ ಬಾಂಬ್ ಬ್ಲಾಸ್ಟಿಂಗ್ಗಳು, ಉಗ್ರರ ಅಟ್ಯಾಕ್ಗಳು, ಪ್ರತಿ ಸಾರ್ವಜನಿಕ ಸ್ಥಳದಲ್ಲೂ ಅಪರಿಚಿತ ವಸ್ತುಗಳನ್ನ ಮುಟ್ಟಬೇಡಿ ಅನ್ನೋ ಮೂಲಕ ಜನಜಾಗೃತಿಗಿಂತ ಹೆಚ್ಚಾಗಿ ನಿಮ್ಮನ್ನ ನೀವೇ ಕಾಪಾಡ್ಕೊಳ್ಬೇಕು ಅನ್ನೋ ವಾತಾವರಣ ಸೃಷ್ಟಿ ಮಾಡಿಟ್ಟಿದ್ರು. ಪಾರ್ಲಿಮೆಂಟ್ ಭವನದ ಮೇಲಿನ ದಾಳಿ ಹಾಗೂ 26/11ರ ಮುಂಬೈ ಅಟ್ಯಾಕ್ ಭಾರತದ ಭದ್ರತಾ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿತ್ತು ಅನ್ನೋದಕ್ಕೆ ದೊಡ್ಡ ಸಾಕ್ಷಿ.
ಆದರೆ ಕಳೆದ 10 ವರ್ಷಗಳಲ್ಲಿ ಭಾರತದ ಒಂದೇ ಒಂದು ಪ್ರಮುಖ ನಗರಗಳಲ್ಲಿ ಯಾವುದೇ ಬ್ಲಾಸ್ಟ್ ಸಂಭವಿಸಿಲ್ಲ. ಉಗ್ರರು ಕಂಪ್ಲೀಟ್ ಆಗಿ ಸೈಲೆಂಟ್ ಆದ್ರ ಅಂತ ಕೇಳಿದರೆ ಖಂಡಿತ ಇಲ್ಲ. ಯಾಕಂದ್ರೆ ಅದಕ್ಕೆ ತಾಜಾ ಉದಾಹರಣೆ ಪಹಲ್ಗಾಮ್ ಅಟ್ಯಾಕ್. ಆದ್ರೆ ಉಗ್ರರು ಕಾಶ್ಮೀರವನ್ನ ದಾಟಿ ದೇಶದ ಒಳಗೆ ಬರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅನ್ನೋದು ಕೂಡ ಗಮನಿಸಬೇಕಾಗಿರೋ ವಿಚಾರ. ಆದ್ರೆ ದೇಶದ ಒಳಗೆ ಬಂಗಾಳ ಹಾಗೂ ಕೇರಳ ದೊಡ್ಡ ಸ್ಲೀಪರ್ ಸೆಲ್ ಆಗಿವೆ ಅನ್ನೋ ಮಾಹಿತಿಗಳು ಹಲವು ವರ್ಷಗಳಿಂದಲೇ ಇದೆ. ಈಗ ಪಾಕಿಸ್ತಾನದ ಕಡೆಯಿಂದ ಸಣ್ಣ ಪುಟ್ಟ ಅಟ್ಯಾಕ್ ಆದ್ರೂ ಅದಕ್ಕೆ ತಕ್ಕ ಉತ್ತರವನ್ನು ಕೊಡೋದು ಅಭ್ಯಾಸ ಆಗಿದೆ. ಪಹಲ್ಗಾಮ್ ಅಟ್ಯಾಕ್ ಪಾಕಿಸ್ತಾನಕ್ಕೆ ಬಹಳ ದುಬಾರಿಯಾಗಿದ್ದು, ಒಂದು ಕಡೆ ನೀರಿಲ್ಲದೆ ಪಾಕಿಸ್ತಾನ ಸೊರಗಿ ಹೋಗ್ತಾ ಇದ್ರೆ ದಿನೇ ದಿನೇ ಆ ದೇಶ ನಾಶ ಆಗೋ ಒಂದಲ್ಲ ಒಂದು ಬೆಳವಣಿಗೆಗಳು ಕೂಡ ನಡೀತಾನೆ ಇವೆ. ಇದು ಮೋದಿ ಸರ್ಕಾರ ಜನರಿಗೆ ಕೊಡ್ತಾ ಇರೋ ಭರವಸೆ ಅನ್ನೋದನ್ನ ಸಾಬೀತು ಮಾಡ್ತಾ ಇದೆ. ಅಲ್ಲದೆ ಪಾಕಿಸ್ತಾನದ ರಾಜಕೀಯ ನಾಯಕರು ಕೂಡ ಭಾರತದಲ್ಲಿ ರಾಹುಲ್ ಗಾಂಧಿ ಪಿಎಂ ಆಗ್ಬೇಕು ಅನ್ನೋದನ್ನ ಬಯಸ್ತಾರೆ ಅಂದ್ರೆ ಉತ್ತರ ನಿಮಗೆ ಸಿಕ್ಕಿದಂತೆ ಅಂತ ಹೇಳಲಾಗುತ್ತೆ. ಇನ್ನು ಸ್ಕ್ಯಾಮ್ಗಳು, UPI ಅವಧಿಯಲ್ಲಿ ಆದ ಸ್ಕ್ಯಾಮ್ಗಳನ್ನ ಬಿಚ್ಚಿಡ್ತಾ ಹೋದ್ರೆ ದಿನಗಳೇ ಸಾಕಾಗೋದಿಲ್ಲ ಅನ್ನುವಷ್ಟಿವೆ. ಆದ್ರೆ ಈಗ ಸ್ಕ್ಯಾಮ್ಗಳ ಸಂಖ್ಯೆ ತಗ್ಗಿದೆ. ಹಾಗಂದ ಮಾತ್ರಕ್ಕೆ ಬಿಜೆಪಿ ನಾಯಕರೆಲ್ಲ ದೈವಾಂಶ ಸಂಭೂತರು, ಯಾರು ದುಡ್ಡೇ ಹೊಡೆಯಲ್ವೇನೋ ಅಂತೆಲ್ಲ ಹೇಳೋದಕ್ಕಾಗಲ್ಲ. ಆದ್ರೆ ದೊಡ್ಡ ಹುದ್ದೆಯಲ್ಲಿ ಕೂತವರು ಖಡಕ್ಕಾಗಿ ಇರೋದ್ರಿಂದ ಎಲ್ಲವೂ ಕಂಟ್ರೋಲ್ನಲ್ಲಿದೆ. ಇನ್ನು ಇದಕ್ಕೆ ಅಡಿಷನಲ್ ಆಗಿ ಸೇರಿಸೋದಾದ್ರೆ ಆರ್ಟಿಕಲ್ 370ರ ರದ್ದತಿ, ರಾಮ ಮಂದಿರ ನಿರ್ಮಾಣ, CAA, UCC ಹಾಗೆ ಇನ್ನೂ ಒಂದಷ್ಟು ವಿಚಾರಗಳನ್ನ ಸೇರಿಸಿಕೊಂಡು ಹೋಗ್ಬೋದು. ಹೀಗಾಗಿ ಜನರು NDA ಸರ್ಕಾರವನ್ನ ಮತ್ತೆ ಮತ್ತೆ ಗೆಲ್ಲಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.